ಅರವತ್ತೆರಡನೇ ಪ್ರಶ್ನೆಯನ್ನ ಗಮನಿಸಿ. ಈ ಆವೃತ್ತಿ ವಿತರಣಾ ಪಟ್ಟಿಯ ಬಹುಲಕವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ವರ್ಗಾಂತರಗಳು ಹೇಗಿದೆ ನೋಡಿ, ಕಂಟಿನ್ಯೂಸ್ ಆಗಿಲ್ಲ. ಸೊ ಇಲ್ಲಿ ಮೊದಲನೇದಾಗಿ ನಾವು ದತ್ತಾಂಶದಲ್ಲಿ ಅತಿ ಹೆಚ್ಚು ಆವೃತ್ತಿ ಯಾವ್ದಾಗಿದೆ ಹೇಳಿ, ಎಂಟು ಆಗಿದೆ. ಸೊ ಇದು ನಾಲ್ಕರಿಂದ ಆರು ವರ್ಗಾಂತರಕ್ಕೆ ಅನುರೂಪವಾಗಿದೆ. ಸೊ ಹಾಗಾಗಿ ಇಲ್ಲಿ ಬಹುಲಕವಿರುವ ವರ್ಗಾಂತರ ಯಾವುದು? ನಾಲ್ಕರಿಂದ ಆರು. ಸೊ ಇದರ ಕೆಳಮಿತಿ ಮೂರು ಪಾಯಿಂಟ್ ಐದು ಆಗತ್ತೆ. ಇಲ್ಲಿ ಒಂದರಿಂದ ನಾ ಮೂರರ ಒಳಗಿನ ಆವೃತ್ತಿ ಏಳು. ಸೊ ಮೂರು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಐದರ ತನಕ ಬರುವಂತಹ ಆವೃತ್ತಿ ಯಾವ್ದಾಗತ್ತೆ? ಎಂಟಾಗಿರುತ್ತೆ ಅಲ್ವಾ? ಸೊ ಇದರ ಮಧ್ಯದಲ್ಲಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಎಲ್ ಕೆಳಮಿತಿ ಏನಾಗತ್ತೆ? ಮೂರು ಪಾಯಿಂಟ್ ಐದು. ಸೊ ಎಫ್ not ಏಳು, ಎಫ್ ಒನ್ ಎಂಟು, ಎಫ್ ಟು ಮಧ್ಯಮ ವರ್ಗದ ಮುಂದಿನ ವರ್ಗದ ಆವೃತ್ತಿ ಎರಡು, ಎಚ್ ಏನಿದೆ ಎರಡು. ಸೊ ಮೌಲ್ಯವನ್ನ ಸೂತ್ರದಲ್ಲಿ ಆದೇಶಿಸಿದಾಗ ಮೂರು ಪಾಯಿಂಟ್ ಐದು ಪ್ಲಸ್ ಎಫ್ ಒನ್ ಎಂಟು minus seven into two into eight minus seven minus two, two into F one minus F naught minus F two ಅಲ್ವಾ, into two. So three point five plus one divided by ಎಂಟೆರಡಲೆ ಹದಿನಾರು ಮೈನಸ್ ಒಂಬತ್ತು, ಏಳು ಇಂಟು ಎರಡು. So three point five plus two divided by seven. So three point five plus zero point two eight is equal to three point seven eight. So ಇದೇನಾಗುತ್ತೆ? ಬಹುಲಕದ ಅಂದಾಜು ಮೌಲ್ಯ ಮೂರು ಪಾಯಿಂಟ್ ಏಳು ಎಂಟು ಆಗಿದೆ.